ನಮಸ್ಕಾರ ಎಲ್ಲರಿಗೂ, welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Today we have listed a property in Yelahanka. This empty plot is measuring forty by sixty. ನಲವತ್ತಕ್ಕೆ ಅರವತ್ತು ಇರುವಂತಹ ಸೈಟು ಇದು. ಎ ಖಾತಾ, ಯಲಹಂಕ ವೆಂಕಟದಲ್ಲಿ ಇರುವಂತಹ ಸೈಟು, West Facing, ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿರುವಂತಹ ಸೈಟ್ ಇದೆ. Landmark Yelahanka lake, ಯಲಹಂಕ ಕೆರೆ ಇದಕ್ಕೆ ಲ್ಯಾಂಡ್ಮಾರ್ಕ್ ಆಗಿರುತ್ತೆ. ಏರ್ಪೋರ್ಟ್ ರೋಡಿಂದ ಒಳ್ಳೆ ಆಕ್ಸೆಸ್ ಇದೆ ಡೈರೆಕ್ಟಾಗಿ. ಫಾರ್ಟಿ ಬೈ ಸಿಕ್ಸ್ಟಿ, ಎರಡು ಸಾವಿರದ ನಾನ್ನೂರು ಚದರಡಿ ಇರುವಂತಹ ವೆಸ್ಟ್ Facing, ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿರುವಂತಹ, ಏರ್ಪೋರ್ಟ್ ರೋಡಿಂದ ಒಳ್ಳೆ ಆಕ್ಸೆಸ್ ಇರುವಂತಹ ಎ ಖಾತಾ ಸೈಟು. ಕೋಟಿಂಗ್ ಪ್ರೈಸ್ ಹತ್ತು ಸಾವಿರ ಚದರಡಿಗೆ, ten thousand rupees per square feet is the quoting price for this property. You can call the numbers given on the screen for more details, triple eight triple four one three six seven or triple eight triple four one three six eight. We can schedule a visit for you for all your real estate requirements. ನೀವು ಯಾವುದೇ ರೀತಿ ಸೈಟು, ಮನೆ, ಜಮೀನು ಹುಡುಕ್ತಾ ಇದ್ದರೆ ಕನೆಕ್ಟ್ ಮಾಡಿ the Property Guru ಜೊತೆ. ನಾವು ನಿಮಗೆ ಒಳ್ಳೆ ಪ್ರಾಪರ್ಟಿನ ಲಿಸ್ಟ್ ಮಾಡಿ ಕೊಡ್ತೇವೆ. ಹಾಗೆಯೇ ನಿಮ್ಮ ಹತ್ರ ಯಾವುದಾದ್ರೂ ಪ್ರಾಪರ್ಟಿ ಸೆಲ್ ಮಾಡಲಿಕ್ಕಿದ್ರೆ, ನಿಮ್ಮ ಗೆಳೆಯರಾಗಲಿ ನಿಮ್ಮ ಸಂಬಂಧಿಕರಾಗಲಿ, the Property Guru ಜೊತೆ ಕನೆಕ್ಟ್ ಮಾಡಿ ನಿಮ್ಮ ರಿಯಲ್ ಎಸ್ಟೇಟ್ ಗೋಲ್ಸ್ನ ಕಂಪ್ಲೀಟ್ ಮಾಡಿ. Thank you.